ಹಾಯ್ ಎಲ್ಲರಿಗೂ ನಮಸ್ಕಾರ. ಇನ್ನೇನು ಬೇಸಿಗೆಗಾಲ ಸ್ಟಾರ್ಟ್ ಆಯ್ತಲ್ವ, ನಮಗೆ ದೇಹಕ್ಕೆ ತಂಪಾಗಿರುವಂಥ ಆಹಾರ ತಗೊಳ್ಳೋದು ಕೂಡ ಅಷ್ಟೇ ಮುಖ್ಯ. ಅದರಲ್ಲಿ ಹೆಸರು ಕಾಳಿನ ಸಾಂಬಾರು ಕೂಡ ಒಂದು. ನಾನಿಲ್ಲಿ ಕರಿ ಹೆಸರನ್ನು ಉಪಯೋಗಿಸ್ಕೊಂಡು ಹೆಸರು ಕಾಳು ಸಾಂಬಾರು ಮಾಡಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿರಿ. ನಾನಿಲ್ಲಿ ಒಂದು ಬಟ್ಲ, ಒಂದು ಸ್ವಲ್ಪ ದೊಡ್ಡದಿದೆ ಬಟ್ಲ, ಅದರಿಂದ ಒಂದು ಹೆಸರು ಕಾಳು ಕರಿ ಹೆಸರು ಕಾಳನ್ನು ತೆಗೆದುಕೊಂಡಿನಿ. ಅದಕ್ಕೇನಪ್ಪ ಅಂದರೆ ಎರಡು ಹಸಿಮೆಣ್ಸಿನ್ಕಾಯಿನ ನಾನು ಕುದಿಯೋವಾಗನೇ ಹಾಕ್ಕೊಂಡು ಕುದಿಸ್ಕೊಂಬಿಡ್ತೀನಿ ನೋಡಿರಿ. ನೀರು ನಮ್ಗೆ ಎಷ್ಟು ಬೇಕು ಕುದಿಯೋಕ್ಕೆ ನಾವೇ ಅಂದಾಜು ನೋಡಿಕೊಂಡು ಹಾಕ್ಕೋಬೇಕು ನೋಡಿರಿ. ಅದನ್ನೆಲ್ಲ ಹಾಕ್ಬಿಟ್ಟು ನಾವು ಕುಕ್ಕರನ್ನು ಒಲೆ ಮೇಲಿಟ್ಟು ಒಂದು ಮೂರು ವಿಷಲ್, ಇದು ಹೆಸರು ಕಾಳು ಬೇಗ ಬೇಯ ಬೇಯುತ್ತೆ, ಅದ್ರ ಸಲುವಾಗಿ ಒಂದೆರಡು ವಿಸಲ್ ಆದರೆ ಸಾಕು ಅನಿಸುತ್ತೆ. ಅದಾದಮೇಲೆ ಅದನ್ನು ತೆಗೆದಿಟ್ಕೊಂಬಿಡ್ರಿ. ಬಾಣಲಿನ ಒಲೆ ಮೇಲೆ ಇಟ್ಬಿಟ್ಟು ಸ್ವಲ್ಪ ಬಿಸಿ ಆದಮೇಲೆ ಏನು ಮಾಡಿರಿ, ಸ್ವಲ್ಪ ಜೀರಿಗೆ ಸಾಸಿವೆನ ಹಾಕಿ ಚಿಟಪಟ ಆದಮೇಲೆ ಒಳ್ಳೆಣ್ಣೆನ ಹಾಕಿರಿ. ಯಾಕಂದರೆ ಬಾಣಲಿ ಕಾದಿರಬೇಕು. ಒಳ್ಳೆಣ್ಣೆನ ಹಾಕಿಬಿಟ್ಟು ಎಣ್ಣೆ ಸ್ವಲ್ಪ ಬೆಚ್ಚಗಾದ್ಮೇಲೆ ನಾವು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಬೇಕು ನೋಡಿರಿ. ಈರುಳ್ಳಿ ಪೂರ ಹಸಿ ವಾಸನೆ ಹೋಗಿ ಚಂದ ರೆಡ್ ಆಗ್ಬೇಕು ರೀ. ಚೆನ್ನಾಗಿ ಬೇಯಿಸ್ಕೊಂಬಿಡ್ರಿ ಅದನ್ನು. ನೋಡಿ, ಈ ಥರ ರೆಡ್ಡಿಶ್ ಆಗ್ತಾಯಿದೆ, ಈ ಥರ ಆದರೆ ಸಾಕು. ಚೆನ್ನಾಗಿ ಹಾಗೆ ಕೈಯನ್ನು ಕೈ ಆಡಿಸ್ತಾನೆ ಇರ್ಬೇಕು ಅದಕ್ಕೆ. ನಂತರ ಏನಪ್ಪ ಅಂದ್ರೆ ನಾನು ಟಮಾಟಿನ ಹೋಳಿಟ್ಕೊಂಡ್ಬಿಟ್ಟಿದ್ದೆ, ಅದನ್ನು ಕೂಡ ಅದಕ್ಕೆ ಸೇರಿಸ್ತಿದ್ದೀನಿ ನೋಡಿರಿ. ನಾನು ಇಲ್ಲಿ ಹೆಸರು ಬೇಳೆಯಲ್ಲಿ ಟಮಾಟಿ ಹಾಕಿ ಕುದಿಸ್ಕೊಂಡಿಲ್ಲ ರೀ, ಅದಕ್ಕೆ ಇದ್ರಾಗ ಬಾಣೆದಾಗ ಹಾಕ್ಲತ್ತೀನಿ ನೋಡಿರಿ. ಚೆನ್ನಾಗಿ ಬೇಯಿಸ್ಕೊಂಬಿಡ್ರಿ ಇದನ್ನು ಕೂಡ, ಎಣ್ಣೆ ಇರುತ್ತಲ್ಲ ಚೆನ್ನಾಗಿ ಬೇಯ್ತ್ರಿ. ನಂತರ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಏನಪ್ಪ ಅಂದ್ರೆ ಜಜ್ಕೊಂಡು ಹಾಕ್ಕೊಂಬಿಡ್ರಿ. ಪೇಸ್ಟ್ ಇದ್ದರೆ ಪೇಸ್ಟ್ ಹಾಕೋರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದಿಷ್ಟು ಅರಿಶಿಣ ಪುಡಿ ಮತ್ತು ಸಾಂಬಾರು ಮಸಾಲೆ ಅದೇನಾದರೂ ಇತ್ತಂದ್ರೆ ಮನೇಲಿ ಅದನ್ನು ಹಾಕ್ಕೊಂಬಿಡ್ರಿ. ನಾನಿಲ್ಲಿ ಹಾಂ ನಮ್ಮ ಮನೇಲಿ ಇತ್ತು, ನಾನು ಹಾಕಿದ್ದೀನಿ. ಇರಲಿಲ್ಲ ಅಂದರೆ ಸ್ಕಿಪ್ ಮಾಡಿದ್ರೆ ನಡೆಯುತ್ತೆ. ಇದನ್ನೆಲ್ಲ ಹಾಕ್ಕೊಂಬಿಟ್ಟು ಸರಿಯಾಗಿ ಅದನ್ನು ತಿರ್ಕೊಂಬಿಡ್ರಿ. ತಿರ್ಕೊಂಡು ಇನ್ನೂ ಸ್ವಲ್ಪ ಎಣ್ಣೆಲಿ ಬೇಯಕ್ಕೆ ಬಿಡ್ರಿ. ನಾನಿಲ್ಲಿ ಏನಪ್ಪ ಅಂದ್ರೆ ಹುಣಸೆ ಹಣ್ಣನ್ನು ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟು ನೆನೆಸ್ಕೊಂಡು ಇಟ್ಕೊಂಡಿದ್ದೆ. ಅದನ್ನು ಹುಣಸೆಹಣ್ಣು ತೆಗೆದ್ಬಿಟ್ಟು ರಸನ ಮಾತ್ರ ಆ್ಯಡ್ ಮಾಡಿದ್ದೀನಿ ನೋಡಿರಿ. ಹುಳಿ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ ರೀ ಸಾಂಬಾರು. ಮತ್ತು ನೋಡಿರಿ, ನಾನು ಅದೇನು ಹೆಸರುಬೇಳೆ ಕುದೀತಲ್ಲ ಅದನ್ನು ಸ್ಮ್ಯಾಶ್ ಮಾಡಿಬಿಟ್ಟು ಈ ಥರ ನೀರು ಹಾಕ್ಬಿಟ್ಟು ಅದನ್ನು ಸಾಂಬಾರಿಗೆ ಹಾಕೀನಿ ನೋಡಿರಿ. ಆ ಥರ ಕುದಿಯೋವಾಗನೇ ಹಾಕಬೇಕು. ನಂತರ ನಾನಿಲ್ಲಿ ಅರ್ಧ ನಿಂಬೆಹಣ್ಣನ್ನು ಕೂಡ ಸೇರಿಸಿದ್ದೀನಿ ರೀ, ಯಾಕಂದರೆ ಹುಳಿ ಚೆನ್ನಾಗಿ ಬರುತ್ತೆ ಅಂತ. ಹುಳಿ ಅಂಶ ಚೆನ್ನಾಗಿದ್ದರೆ ಎಷ್ಟು ಹಾಕ್ತೀವೋ ಅಷ್ಟು ಈ ಸಾಂಬಾರು ಏನಪ್ಪ ಅಂದ್ರೆ ಚೆನ್ನಾಗಾಗುತ್ತೆ ರೀ, ಟೇಸ್ಟಿ ಆಗುತ್ತೆ ತಿನ್ನೋದಕ್ಕೆ. ನೋಡಿರಿ, ಎಲ್ಲ ಹಾಕ್ಬಿಟ್ಟು ಈ ಥರ ಒಂದೆರಡು ಸಲ ಬಾಡಿಸ್ಬಿಟ್ಟು ಅದನ್ನು ಚೆನ್ನಾಗಿ ಕುದಿಯೋಕೆ ಬಿಡ್ಬೇಕು ರೀ. ಸಳಮಳ ಸಳಮಳ ಅಂತ ಕುದಿಬೇಕು. ಎಷ್ಟು ಕುದಿಯುತ್ತಲ್ರಿ ಅಷ್ಟೊಂದು ಟೇಸ್ಟ್ ಬರುತ್ತೆ ಬಾಯಲ್ಲಿ ಉಣ್ಣೋ ಟೈಮಿಗೆ. ಇದನ್ನು ಸ್ವಲ್ಪ ಈಗ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಕುದಿಯೋಕೆ ಬಿಟ್ಬಿಡ್ರಿ. ಚೆನ್ನಾಗಿ ಕುದಿಬೇಕಿದು. ಈ ಥರ ನೋಡಿರಿ, ಈ ಥರ ಸಳಮಳ ಸಳಮಳ ಅಂತ ಕುದ್ದಾನೆ ಇರಬೇಕು. ಇಷ್ಟು ಕುದ್ರೆ ಸಾಕ್ರಿ, ನಮ್ಮ ಸಾಂಬಾರು ರೆಡಿ ಆಯಿತು ಅಂತಲೇ ಅರ್ಥ. ಇದನ್ನು ಮಕ್ಕಳ ಲಂಚ್ ಬಾಕ್ಸ್ಗೂ ಹಾಕ್ಬೋದು ರೀ, ದೊಡ್ಡೋರಿಗೂ ಹಾಕಿ ಹಾಕಿ ಕಳಿಸ್ಬಹುದು. ಮತ್ತು ಬೆಳಗ್ಗೆ ಮನೆಯಲ್ಲಿ ಏನಪ್ಪ ಅಂದ್ರೆ ಅನ್ನದ ಜೊತೆ ತಿನ್ಬೋದು, ರೊಟ್ಟಿ ಜೊತೆ ತಿನ್ಬೋದು. ಎಲ್ಲದರಲ್ಲೂ ಕೂಡ ಕಾಂಬಿನೇಷನ್ ಆಗಿ ಇದನ್ನು ನಾವು ಊಟಕ್ಕೆ ಬಡಿಸ್ಕೋಬೋದು ನೋಡಿರಿ. ನೋಡಿರಿ, ನನ್ನ ಸಾಂಬಾರು ರೆಡಿ ಆಯಿತು. ಇದೇನಪ್ಪ ಅಂದರೆ ಈಗ ಬಡ್ಸೋಕೆ ಸಿದ್ಧ ಆಗ್ಯದ ನೋಡಿರಿ. ವಾರದಲ್ಲಿ ಒಂದೆರಡು ಸಲ ಆದರೂ ಬೇಸಿಗೆ ದಿನದಲ್ಲಿ ಮಾಡಿ ತಿಂದರೆ ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ. ಮತ್ತೆ ಮುಂದಿನ ರೆಸಿಪಿ ಜೊತೆ ಸಿಗ್ತೀನಿ ರೀ. Thank you.